ಜೈ ಮಾರುತ ಸೂಪರ್ ಮೂವಿ ಆಗುತ್ತಾ ಅನ್ನೋ ಡೌಟೇ ಬೇಡ. ಸಿನಿಮಾ ಆ ಲೆವೆಲ್ ಇದೆ. ಎಸ್ ನಾರಾಯಣ್ ಕತೆ ಬರೆದ್ರೆ ಖರಾಬ್ ಆಗಿರುತ್ತೆ ಅನ್ನೋ ಮತ್ತೊಮ್ಮೆ ಪ್ರೂವ್ ಆಗಿದೆ. ನಮ್ಮ ಬ್ಲಾಕ್ ಒಬ್ಬರ ದುನಿಯಾ ವಿಜಯ್ ಅವರು ಪೊಲೀಸ್ ಗೆಸ್ಟ್ ರೋಲ್ ಬೆಸ್ಟ್ ಫೈಟಿಂಗ್ ಕೊಡೋರೆ, ಬೆಸ್ಟ್ ಆಕ್ಷನ್ ಮಾಡೋರೆ, ಒಂದು ಒಳ್ಳೆ ಪಾತ್ರಕ್ಕೆ ಅವರು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಇನ್ನು ಹೀರೋ ಶ್ರೇಯಸ್ ಅವರು ಡ್ಯಾನ್ಸ್ ಚೆನ್ನಾಗಿದೆ, ಫೈಟ್ ಮಸ್ತ್ ಮಾಡಿದ್ದಾರೆ. ಹೀರೋಯಿನ್ ಪಾತ್ರ ಕಡಿಮೆ ಇದೆ, ಆದ್ರೆ ನೋಡಕ್ ಮಾತ್ರ ಮಸ್ತಾಗಿ ಲುಕ್ ಸಖತ್ತಾಗಿ ಕಾಣಿಸ್ತಾರೆ. ಇನ್ನು ಸಿನಿಮಾದಲ್ಲಿ ರಂಗಾಯಣ ರಘು ಆಗಿರ್ಬೋದು, ತಾರಾ ಆಗಿರ್ಬೋದು, ಮತ್ತೆ ನಮ್ಮ ರವಿಚಂದ್ರನ್ ಫ್ಲವರ್ ಬೈ ರವಿಚಂದ್ರನ್ ತೋರಿಸೋರೆ ಸಖತ್ತಾಗಿದೆ, ಹ್ಯಾಂಡ್ಸಮ್ ಆಗಿದ್ದಾರೆ. ಮತ್ತೆ ಟೋಟಲ್ ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಎಮೋಷನ್ ಮೂವಿ. ಲವ್ ಮಾಡೋಂಥವ್ರು ಇವತ್ತೇನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ನಂಬ್ಕೊಂಡು ತಂದೆ ತಾಯಿನ ಬಿಟ್ಟು ಚಿನ್ನ ಬೆಳ್ಳಿ ಬಂಗಾರ ಅಂತ ಎತ್ಕೊಂಡು ಹೋಗ್ತಾರೆ. ಅವ್ರು ಯಾವ ರೀತಿ ಮೋಸ ಮಾಡ್ತಾರೆ, ಆ, ವಿದೇಶಗಳಿಗೆ ಅದೇ ಬೇರೆ ದೇಶಗಳಿಗೆ ಯಾವ ರೀತಿ ಮಾಡ್ತಾರೆ ಅನ್ನೋ ಒಂದು ಒಳ್ಳೆ ಸ್ಟೋರಿ ಇಟ್ಕೊಂಡು ತೋರಿಸಿದ್ರೆ. ಲವ್ ಮಾಡೋರು ದಯವಿಟ್ಟು ಬಂದು ಸಿನಿಮಾ ನೋಡಿ. ಲವ್ ಮಾಡೋರು ಯಾವತ್ತೂ ಮೋಸ ಮಾಡ್ಬೇಡಿ. ಅಬ್ರಕದಬ್ರ ಈ ಸಿನಿಮಾದಲ್ಲಿ ಅವರ ಬ್ಲಾಕ್ ಗೊಬ್ಬರ ಅವ್ರ ಇದ್ರೆ ಸಿನಿಮಾ ಸಿಕ್ಸರೆ.
ಬೆಳಿಗ್ಗೆ ಶೋ ಬಂದ್ವಿ. ಆಕ್ಚುಲಿ ಈ ಒಂದು subject related social media, Insta ಮತ್ತೆ ಎಫ್ ಬಿ ಗಳನ್ನ ಆ, ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ, ಫೇಕ್ ಅಕೌಂಟ್ ನ ಯಾವ ರೀತಿ ಕ್ರಿಯೇಟ್ ಮಾಡ್ಬಿಟ್ಟು ಹೆಣ್ಮಕ್ಳನ್ನ ಅಟ್ರಾಕ್ಟ್ ಮಾಡ್ಕೊಂಡು ಒಂದು ದುಡ್ಡಿನ ವಿಚಾರ ಆಗಿರ್ಬೋದು, ಜ್ಯುವೆಲ್ಸ್ ಆಗ್ಬೋದು, ಅದು ಯಾವ ರೀತಿ ಅವರನ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಇದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆದ್ರೆ ಒಂದು ವಿಚಾರ ಹೇಳೋದಿಷ್ಟೇನೆ, ಒಂದು ಈ ಇಂಥ ಸಮಾಜಕ್ಕೆ ಇಂಥ ವಿಚಾರಗಳು, ಸಬ್ಜೆಕ್ಟ್ಗಳನ್ನ ಹೆಣ್ಣು ಮಕ್ಕಳು ತುಂಬಾನೇ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಮೂವಿ ನೋಡಿ ಮರ್ತು ಹೋಗೋದಲ್ಲ, ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ಸೊ ಇಂಥ ಮೂವಿನ ಮತ್ತೆ ಇಂಥ ಚಲನಚಿತ್ರ ಆ, ಒಂದು ಟೀಮ್ ವರ್ಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾರಾಯಣ್ ಅವರ ಡೈರೆಕ್ಷನ್ ಆಗಿರ್ಬೋದು, ನಂತರ ನಮ್ಮ ದುನಿಯಾ ವಿಜಯ್ ಅವರ ಆಕ್ಟಿಂಗ್ ಆಗಿರ್ಬೋದು, ಶ್ರೇಯಸ್ ಅವರು ಪ್ರಪ್ರಥಮವಾಗಿ ನಾಯಕನಾಗಿ ನಟಿಸಿದ್ದಾರೆ. ತುಂಬಾ ಸಂತೋಷ ಆಯ್ತು. ಎಸ್ಪೆಷಲಿ ಚಿಕ್ಕಮಗಳೂರು ಆ ಲೊಕೇಶನ್ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ ಸರ್. ಸೊ ಹೆಣ್ಮಕ್ಳು ಇದನ್ನ ಫಾಲೋ ಮಾಡ್ಬೇಕು ಅಂತ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ.
ದುನಿಯಾ ವಿಜಯ್ ಮಾತ್ರ ಸೂಪರ್. ಸಾಹಸ ನಿರ್ದೇಶಕರು ಇದ್ರೊಳಗೆ ಮಾಡಿದಂತ ಸಾಹಸ ಕರ್ನಾಟಕ ಇದ್ರೊಳಗೆ ಮಾತ್ರ ಸೂಪರ್ ಬಂದಿದೆ. ಹೀರೋ ಮತ್ತೆ ಹೀರೋ ಮತ್ತೆ ಬ್ಯಾಕ್ ಗ್ರೌಂಡ್ ಸೌಂಡ್ ಮಾತ್ರ ಮ್ಯೂಸಿಕ್ ಒಳ್ಳೆ ಮೆಸೇಜ್ ಇದೆ ಸರ್. ಈಗಿನ ಹೆಣ್ಮಕ್ಳು ತಿಳ್ಕೊಳಂತದ್ದು, ಈಗಿನ ಹೆಣ್ಮಕ್ಳು ಇದನ್ನ ತಿಳ್ಕೊಂಡು ತಮ್ಮ ತಮ್ಮ ಸ್ನೇಹಿತರಿಗೆಲ್ಲ ಹೇಳ್ಬೇಕು ಅಂತ ಒಂದ್ ಮೆಸೇಜ್ ನ ದುನಿಯಾ ವಿಜಯ್ ಕೊಟ್ಟಿದ್ದಾರೆ. ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡಂಗಿಲ್ಲ. ಹೀರೋ ಹೀರೋ ಮಾತ್ರ ಎಷ್ಟು ಸೈಲೆಂಟ್ ಆಗಿ ಎಷ್ಟು ಡೀಪ್ ಆಗಿ ಏನೋ ಮಾಡಿದ್ದಾರೆ, ಅದು ಖುಷಿ ಆಗತ್ತೆ.
ಸಬ್ಜೆಕ್ಟ್ ಚೆನ್ನಾಗಿದೆ, ಒಳ್ಳೆ ಕತೆ, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ ಕತೆ. ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಇದೆ ಸೊಸೈಟಿಗೆ, ಸಮಾಜಕ್ಕೆ. ಹೆಣ್ಮಕ್ಳು ಹುಷಾರಾಗಿರ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ನಿರ್ಮಾಪಕರು ಒಳ್ಳೆ ಕತೆಗಾರರು ಅನ್ಸುತ್ತೆ. ಆಯ್ತು, ಹಂಗೆ ಡೈರೆಕ್ಟರ್ನು ಅಷ್ಟೇನೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್, ಚೆನ್ನಾಗಿದೆ. ಒಳ್ಳೆ ಮೆಸೇಜು. ಈ ದೇಶದ ಹುಡುಗ ಹುಡುಗಿಯವರಿಗೆ ತುಂಬಾ ಬೇಕಾದಂತ ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಆ, ತುಂಬಾ ಜನ ನೋಡ್ಬೇಕು, ಈ ತರ ಸಿನಿಮಾ ಮಾಡ್ಬೇಕು, ಈ ತರ ಸಿನಿಮಾ ನೋಡ್ಬೇಕು. ಈ ಕನ್ನಡ ರಾಜ್ಯೋತ್ಸವದ ಟೈಮಲ್ಲಿ ನಮ್ಮ ಕೆ ಮಂಜು ಅವರು, ರಮೇಶ್ ಯಾದವ್ ಅವರು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಈ ದೇಶಕ್ಕೆ ಅಂತ ನನ್ಗನ್ಸುತ್ತೆ. Thank you.
Cinema ತುಂಬಾ ಚೆನ್ನಾಗಿದೆ.
ನಮ್ ಕನ್ನಡ ಸಿನಿಮಾದಲ್ಲಿ ಈ ತರ ಸಿನಿಮಾಗಳು ಬರ್ಬೇಕು ಹಂಡ್ರೆಡ್ ಪರ್ಸೆಂಟ್. ಎಸ್ ನಾರಾಯಣ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಆಮೇಲೆ ಫ್ಯಾಮಿಲಿ ಸಿನಿಮಾ ನೋಡೋದು, ಫ್ಯಾಮಿಲಿ ಕಂಟೆಂಟ್ ಇದು. ಫ್ಯಾಮಿಲಿ ಕಂಟೆಂಟ್. ನಮ್ಮ ಹೆಣ್ಮಕ್ಳು ಇವಾಗ ಯಾವ ತರ ಇದ್ ಮಾಡ್ತಾ ಇದಾರೆ, ಫೇಕ್ ಆಗ್ತಾ ಇದಾರೆ ಅನ್ನೋದಕ್ಕೆ ತುಂಬಾ ಮೆಸೇಜ್ ಇದೆ ಸರ್. ಒಂದು ಚೂರು ಎಲ್ಲೂ ಸಿನಿಮಾ ಬೋರ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ನಮ್ ಕನ್ನಡ ಸಿನಿಮಾ ಬೇರೆ ಸಿನಿಮಾಗಳ ಏನ್ ಕಮ್ಮಿ ಏನಿಲ್ಲ, ಚೆನ್ನಾಗಿ ಬರ್ತಿದೆ. ಕಂಟೆಂಟ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು ಸರ್. ಸೂಪರ್ ಆಗಿದೆ, ಚೆನ್ನಾಗಿದೆ.
ಸಿನಿಮಾ ನಾನು ಆಕ್ಚುಲಿ ಬಂದು ನಾವು ಎಲ್ಲ ನೋಡಿದ್ವಿ ಹತ್ತು ಹನ್ನೆರಡು ವರ್ಷದ ನಂತರ ಈ ಸಿನಿಮಾ ನಾನು ನೋಡಿ ತುಂಬಾ ಮೆಚ್ಚುಗೆ ಇದೆ ಸರ್. ತುಂಬಾ ಚೆನ್ನಾಗಿದೆ ಸಿನಿಮಾ ಇದು. ಪ್ರತಿಯೊಬ್ಬರು ನೋಡ್ಬೇಕಾಗಿರೋ ಸಿನಿಮಾ. ಮಕ್ಕಳ ಪ್ರತಿಯೊಬ್ಬರು ಯಾರ್ಯಾರು ಎತ್ತಿದೀವಿ, ಇದೆಲ್ಲರಿಗೂ ಮೆಸೇಜ್ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ನಾನು ದುನಿಯಾ ವಿಜಯ್ ಪಕ್ಕ ಅಭಿಮಾನಿ. ಬೆಳಿಗ್ಗೆ ಎಂಟು ಗಂಟೆಗೆ ಬಂದಿದ್ದೆ. ಬೆಳಿಗ್ಗೆ ಎಂಟು ಬಂದೆ, ಇಬ್ರು ಎರಡೆರಡು ಫೈಟ್. ಈ ಆ ಕಡೆ ಯುದ್ಧಲೂ ಇಲ್ಲ, ಅವರು ಸೋತಿಲ್ಲ, ಇವರು ಸೋತಿಲ್ಲ, ಇಬ್ರು ಗೆದ್ದಿದ್ದಾರೆ. ಚೆನ್ನಾಗಿದೆ, ಸಖತ್ತಾಗಿದೆ.
I'm here for Shreyas. ಅಂದ್ರೆ ದುನಿಯಾ ವಿಜಯ್ ಸರ್ ಆಗಿರ್ಲಿ, ತುಂಬಾ ಇಂಟೆನ್ಸ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ದುನಿಯಾ ವಿಜಯ್ ಸರ್ ನೋಡೋಕೆ ಖುಷಿ ಆಗುತ್ತೆ. ಹಾಗೂ ಶ್ರೇಯಸ್ ಕೂಡ ಅದ್ಭುತವಾಗಿ ಡ್ಯಾನ್ಸ್, ಫೈಟ್ಸ್ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಕಮರ್ಷಿಯಲ್ ಸಿನಿಮಾ, ಫ್ಯಾಮಿಲಿ ಎಲ್ಲ ಕೂತ್ ನೋಡುವಂತ ಸಿನಿಮಾ. ಬಂದು ಶ್ರೇಯಸ್ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ.
ಸೂಪರ್ ರೀ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ಅದೇ ರೀತಿ ಒಂದು ಫುಲ್ ಸ್ಟಾರ್ ಕಾಸ್ಟ್ ಹಂಗೆ ಇದೆ. ವಿಜಯ್ ಸರ್ ಇದ್ದಾರೆ, ನಮ್ ಶ್ರೇಯಸ್ ಇದ್ದಾರೆ, ಆಮೇಲೆ ಎಸ್ ನಾರಾಯಣ್ ಸರ್ ಮಾಡಿರೋ direction. So complete entertainment family cinema, comedy, action, songs, dance ಎಲ್ಲದೂ ಇದೆ. ಇಮೋಷನ್ ಸೂಪರ್ ಆಗಿದೆ, ಫ್ಯಾಮಿಲಿ ಇಮೋಷನ್. ಅದಕ್ಕೆ ಎಲ್ಲರೂ ಬಂದು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಪಕ್ಕ.